ಎಲ್ಲರಿಗೂ ನಮಸ್ಕಾರ. ಶಿಗ್ಗಾಂವ್ ಸವಣೂರು ಕ್ಷೇತ್ರದ ನನ್ನ ಎಲ್ಲ ಮತದಾರ ಬಾಂಧವರಿಗೆ ವೈಯಕ್ತಿಕವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷ ಪರಶುರಾಮ್ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಬಂಧುಗಳೇ, ಈಗ ಸದ್ಯ ಎಂ ಪಿ ಇಲೆಕ್ಷನ್ ಆಗಿದೆ. ಮುಂದೆ ಬರುವ
ಮರು ಚುನಾವಣೆ.
ಮರು ಚುನಾವಣೆಯನ್ನು ನಾವು ಕಾಯ್ತಾ ಇದ್ದೀವಿ. ಅದಕ್ಕೆ ನಮ್ಮ ಕ್ಷೇತ್ರದ ಶಿಗ್ಗಾಂವ್ ಮತ್ತು ಸವಣೂರು ಕ್ಷೇತ್ರದ ಮತದಾರ ಬಾಂಧವರಲ್ಲಿ ನಾನು ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಮತ್ತು ಮತದಾರರ ಬಾಂಧವರ ಒಂದು ಅಭಿಪ್ರಾಯನೂ ಹಿಂಗಿದೆ, ಈ ಸಲ ಚೇಂಜ್ ಆಗುವಂಥ ಒಂದು ಕನಸು ಕಾಣ್ತಾ ಇದ್ದೀವಿ. ಆಮೇಲೆ ಚೇಂಜ್ ಆಗುವಂಥ ಒಂದು ರೂಪುರೇಷೆಗಳು ನಡೀತಾ ಇದ್ದಾವೆ. ಅದಕ್ಕೆ ನನ್ನ ವೈಯಕ್ತಿಕ ವಿಚಾರ ಇದು ಏನಪ್ಪ ಅಂತಂದರೆ, ಈಗ ಸದ್ಯ ಹಿಂದೆ ಶಿಗ್ಗಾಂವ್ ಕ್ಷೇತ್ರದೊಳಗೆ ನಮ್ಮನ್ನು ಆಳಿದಂಥ ಎಮ್ ಎಲ್ ಎಗಳಿದ್ರು. ಒಬ್ಬರು ನಮ್ಮನ್ನು ಆಳಿದರು, ಅದು ಯಾರಂತಂದ್ರೆ ಸಿಂಧೂರವರು, ರಾಜಶೇಖರ್ ಸಿಂಧೂರವರು. ಈಗ ನಮ್ಗೆ ಒಲದು ಬಂದಿದೆ. ಈ ಸಲ ನಮ್ಮ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ನಾವು ನಮ್ಮ ಪರಮ ಪೂಜ್ಯ ಶ್ರೀ ದೊಡ್ಡ ಹುಣಸೆ ಕಲ್ಮಠದ ಚನ್ನಬಸವ ಮಹಾಸ್ವಾಮಿಗಳನ್ನು ನಮ್ಗೆ ಪಕ್ಷ ಪಕ್ಷದ ಯಾವುದೇ ಪಕ್ಷ ಕೊಡಲಿ ಟಿಕೆಟನ್ನು ನಾವು ಬಯಸ್ತಾ ಇದ್ದೇವೆ. ಮತ್ತು ಅವರಿಗೆ ಪಕ್ಷ ಟಿಕೆಟ್ ಕೊಟ್ಟಿದ್ದೇ ಕರೆ, ಆದರೆ ಅವರ ಗೆಲುವು ನಿಶ್ಚಿತ ಮತ್ತು ಖಂಡಿತ. ಅದಕ್ಕಾಗಿ ನನ್ನ ಎಲ್ಲ ಎರಡು ಲಕ್ಷ ಹದಿನೆಂಟು ಸಾವಿರ ಜನಸಂಖ್ಯೆ ಹೊಂದಿರುವಂಥ ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದ ಎಲ್ಲ ಮತದಾರರಿಗೂ ನನ್ನ ಅಭಿನಂದನೆಗಳು ತಿಳಿಸ್ತೀನಿ. ಮತ್ತು ಮುಂದೆ ಗುರುಗಳಿಗೆ ತಾವುಗಳು ಚುನಾಯಿತ ಪ್ರತಿನಿಧಿಯನ್ನಾಗಿ ಆಯ್ಕೆ ಮಾಡಬೇಕಂತೇಳಿ ನನ್ನ ಒಕ್ಕೊಲಿನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಇನ್ನೊಂದಾಗಿ ಹೇಳಬಲ್ಲೆ, ಈಗ ಸದ್ಯ ಎರಡು ರಾಷ್ಟ್ರೀಯ ಪಕ್ಷಗಳಿದ್ದಾವೆ, ಒಂದು ಬಿ ಜೆ ಪಿ, ಇನ್ನೊಂದು ಕಾಂಗ್ರೆಸ್. ಎಲ್ಲ ಪಕ್ಷಗಳಲ್ಲಿ ನಮ್ಮ ಕೋರಿಕೆ ವಿನಂತಿ, ಪಕ್ಷದ ಪ್ರಮುಖರು ಒಬ್ಬ ಸವಣೂರಿನ ದೊಡ್ಡ ಹುಣಸೆ ಕಲ್ಮಠದ ಗುರುಗಳಿಗೆ ಪಕ್ಷದ ಟಿಕೆಟನ್ನು ಕೊಡಬೇಕಂತೇಳಿ ನನ್ನ ಒಕ್ಕೊಲಿನ ಅಭಿಪ್ರಾಯವಿದೆ. ಮತ್ತು ಅವರು ಮಾಡಿದಂಥ ಸಾಧನೆ, ನಾನು ಸುಮಾರು ಐವತ್ತೆಂಟು ವರ್ಷಗಳ ಇತಿಹಾಸ, ನನ್ನ ನಾನು ಹುಟ್ಟಿದಂಥ ಒಂದು ವಯಸ್ಸು ಅಂತಂದ್ರೆ ಇವತ್ತು ಐವತ್ನಾಲ್ಕು ನಡೀತಾ ಇದೆ ನಮಗೆ. ನಾನು ಕಂಡಂಥ ಮಠ ಇವತ್ತ ಅದ್ಭುತ ಮಠವಾಗಿ ಬೆಳೆದಿದೆ. ಇದಕ್ಕೆ ಬೆಳೆ ಕಾರಣ ಚನ್ನಬಸವ ಮಹಾಸ್ವಾಮಿಗಳೇ. ಅದಕ್ಕೆ ಆ ಬೆಳವಣಿಗೆಯನ್ನು ಕಂಡು ನಾನು ಇವತ್ತು ಸವಣೂರಿನ ಬೆಳವಣಿಗೆಯನ್ನು ಬಯಸ್ತಾ ಇದ್ದೀನಿ ಮತ್ತು ಶಿಗ್ಗಾಂವ್ ಕ್ಷೇತ್ರದ ಬಳ ಬೆಳವಣಿಗೆಯನ್ನು ಬಯಸ್ತಾ ಇದ್ದೀನಿ. ಮತ್ತು ನನ್ನ ಸವಣೂರು ಈಗ ಸದ್ಯ ಇರುವಂಥ ಸವಣೂರು ಇನ್ನೂ ಉತ್ತುಂಗವಾಗಿ ಬೆಳಿಬೇಕನ್ನೋ ಆಶಯದಿಂದ ನಾನು ಪರಮ ಪೂಜ್ಯರಿಗೆ ಟಿಕೆಟನ್ನು ಆ, ಕೊಡಬೇಕಂತೇಳಿ ಪ್ರಮುಖರಲ್ಲಿ, ಪಕ್ಷದ ಪ್ರಮುಖರಲ್ಲಿ, ಹಿರಿಯರಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ. ಗುರುಗಳಿಗೆ ಟಿಕೆಟನ್ನು ಕೊಟ್ಟು ಅವರನ್ನು ವಿಧಾನಸಭೆಗೆ, ಈಗೇನು ಉತ್ತರ ಪ್ರದೇಶದಾಗ ಯೋಗಿ ಆದಿತ್ಯನಾಥ್ ಇದ್ದಾರೆ, ಹಾಗೆ ಆ, ಸೌ ಇದು ಆ, ಬೆಂಗಳೂರಿನ ವಿಧಾನಸೌಧದಲ್ಲಿ ನಮ್ಮ ಚನ್ನಬಸವ ಮಹಾಸ್ವಾಮಿಗಳು ರಾರಾಜಿಸ್ಬೇಕಂತೇಳಿ ನಮ್ಮ ಒಂದು ಆಶೆಯನ್ನು ವ್ಯಕ್ತಪಡಿಸ್ತೇವೆ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.